Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಓವರ್ಡೋಸ್ ಅನಸ್ತೇಷಿಯಾ ಕೊಟ್ಟು ಪತ್ನಿಯ ಕೊಲೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಪ್ಡೇಟ್ಸ್ ಇದೆ, ನೋಡ್ತಾ ಹೋಗೋಣ. ಬೆಂಗಳೂರಿನಲ್ಲಿ ವಿಕ್ಟೋರಿಯಾ ವೈದ್ಯನಿಂದಲೇ ಈ ಒಂದು ಹೇಯ ಕೃತ್ಯ ನಡೆದಿರುವಂಥದ್ದು. ಈಗ ಈ ಆರೋಪ ಆತನ ಮೇಲೆ ಕೇಳಿ ಬಂದಿದೆ. ವೈದ್ಯ ಗಂಡನಿಂದಲೇ ವೈದ್ಯ ಕೃತಿಕಾಳ ಪ್ರೀ ಪ್ಲಾನ್ಡ್ ಮರ್ಡರ್ ಆಗಿತ್ತು ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಪೊಲೀಸರು ಹೇಳ್ತಾ ಇದ್ದಾರೆ. ಪ್ರೇಯಸಿಗೋಸ್ಕರ ತನ್ನ ಮುದ್ದಾದ ಪತ್ನಿಯನ್ನ ಕೊಂದನ ಹಾಗಾದ್ರೆ ಮಹೇಂದ್ರ ಅನ್ನುವಂಥದ್ರ ಬಗ್ಗೆನೂ ಕೂಡ ಅನುಮಾನಗಳಿದೆ. ಎಫ್ ಎಸ್ ಎಲ್ ವರದಿಯಲ್ಲಿ ಒಂದು ಸ್ಫೋಟಕ ಸತ್ಯ ಬಯಲಾಗಿತ್ತು. ವಿಕ್ಟೋರಿಯಾ ಆಸ್ಪತ್ರೆಯ ವೈದ್ಯನನ್ನ ಪೊಲೀಸರು ಬಂಧಿಸಿದ್ರು. ಈತ ತನ್ನ ಪತ್ನಿಗೆ ಅನಸ್ತೇಷಿಯಾ ಓವರ್ಡೋಸ್ ಕೊಟ್ಟು ಕೊಲೆ ಮಾಡಿದ್ದಾನೆ ಅನ್ನುವಂಥದ್ರ ಬಗ್ಗೆ ಈಗ ಕೇಳಿ ಬಂದಿರುವಂತಹ ಆರೋಪ. ಯಾಕಂದ್ರೆ ಆರು ತಿಂಗಳಾಗಿದೆ ಹತ್ಯೆಯಾಗಿ. ಯಾವಾಗ ಕೃತಿಕಾ ಸಾವನ್ನಪ್ಪಿದ್ಲೋ ಅದಾದ ನಂತರ ಈತನೇ ಒಂದಷ್ಟು ಡ್ರಾಮಾ ಕ್ರಿಯೇಟ್ ಮಾಡಿದ್ದ. ಆಕೆಯನ್ನ ಆಸ್ಪತ್ರೆ ಕರ್ಕೊಂಡು ಹೋಗೋದು, ಆಸ್ಪತ್ರೆ ವೈದ್ಯರಿಂದಲೇ ಆಕೆ ಮೃತಪಟ್ಟಿದ್ದಾಳೆ ಅನ್ನುವಂಥದ್ದನ್ನ ಡಿಕ್ಲೇರ್ ಮಾಡಿಸಿದ್ದು, ಇದೆಲ್ಲವನ್ನೂ ಕೂಡ ಆತ ಪ್ರೀಪ್ಲ್ಯಾಂಡ್ ವರ್ಷನ್ ಆಗಿತ್ತು ಇದು ಅನ್ನುವಂಥದ್ರ ಬಗ್ಗೆ ಪೊಲೀಸರು ಕೂಡ ಹೇಳಿದ್ದಾರೆ. ನೋಡಿ, ಒಂದ್ ಕಡೆ ಆರೋಪಿ ಮಹೇಂದ್ರನನ್ನ ಪೊಲೀಸರು ವಶಕ್ಕೆ ಪಡೆದಿರೋದು, ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇರುವಂಥ ದೃಶ್ಯ. ಮತ್ತೊಂದು ಕಡೆ ಕೃತಿಕಾ ರೆಡ್ಡಿ ಮತ್ತು ಮಹೇಂದ್ರ ರೆಡ್ಡಿ ಅವರ ಪ್ರೀ ವೆಡ್ಡಿಂಗ್ ಶೂಟ್, ಕಾಶ್ಮೀರಕ್ಕೆ ಹೋಗಿ ಪ್ರೀ ವೆಡ್ಡಿಂಗ್ ಶೂಟ್ ಲಕ್ಷ ಲಕ್ಷ ಖರ್ಚು ಮಾಡಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಕೊಂಡು ಬಂದಿದ್ರು. ಇನ್ನ ಮಹೇಂದ್ರ ರೆಡ್ಡಿ ವಿರುದ್ಧ ಕೇಸ್ ಇದೇನು ಮೊದಲಲ್ಲ. ಮಹೇಂದ್ರ ರೆಡ್ಡಿ ಮತ್ತು ಆತನ ಕುಟುಂಬಕ್ಕೆ ಕ್ರಿಮಿನಲ್ ಹಿಸ್ಟ್ರಿನೇ ಇದೆಯಂತೆ. ಈ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಮಹೇಂದ್ರನ ವಿರುದ್ಧ ಒಂದು ಕೇಸ್ ದಾಖಲಾಗಿತ್ತು. I P C section ಐನೂರ ಆರು, ಮೂವತ್ನಾಲ್ಕು, ನಾನೂರ ಹದಿನೇಳು, ಮುನ್ನೂರ ಐವತ್ನಾಲ್ಕು, ನಾನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ಮೂರರ ಅಡಿಯಲ್ಲಿ ಕೇಸ್ ದಾಖಲಾಗಿತ್ತು. ಇದರಲ್ಲಿ ನಾಗೇಂದ್ರ ರೆಡ್ಡಿ ಎ ಒನ್ ಆಗಿದ್ರೆ ಮಹೇಂದ್ರ ರೆಡ್ಡಿ ಎ ಟೂ ಆಗಿದ್ದ, ಜೊತೆಗೆ ರಾಘವ್ ಎ ತ್ರೀ ಆಗಿದ್ದ. ಸೊ ಹೀಗೆ ಈತನ ಹಿಸ್ಟ್ರಿ ಕೆದಕ್ತಾ ಹೋದಾಗ ಗೊತ್ತಾಗಿದ್ದು ಈತ ಹೆಸರಿಗಷ್ಟೇ ಡಾಕ್ಟರ್, ಬಟ್ ಮಾಡೋದು ಕ್ರಿಮಿನಲ್ ಕೆಲಸ ಅನ್ನೋ ರೀತಿಯಲ್ಲಿ ಈತನ ಮೇಲೆ ಈಗ ಆರೋಪಗಳು ಕೇಳಿ ಬರ್ತಾ ಇವೆ. ಯಾಕಂದ್ರೆ ಈ ಹಿಂದೆ ಕೂಡ ಈತನ ವಿರುದ್ಧ ಫೋರ್ ಟ್ವೆಂಟಿ ಕೇಸ್ ಕೂಡ ದಾಖಲಾಗಿತ್ತು, ವಂಚನೆ ಪ್ರಕರಣ ಈತನ ಮೇಲಿತ್ತು. ಸೊ ಹಾಗಾಗಿ ಇದೇನು ಮೊದಲಲ್ಲ ಈತ ಮಾಡ್ತಾ ಇರುವಂಥದ್ದು ಈ ಥರದ ಕ್ರಿಮಿನಲ್ ಕೆಲಸ ಅನ್ನುವಂಥದ್ರ ಬಗ್ಗೆ ಈಗ ಪೊಲೀಸರು ಕೂಡ ಒಂದಷ್ಟು ವಿಚಾರಗಳನ್ನ ಹೊರಗೆಡವಿದ್ದಾರೆ. ಯುವತಿಯನ್ನ ಪ್ರೀತಿಸಿ ದೇಗುಲದಲ್ಲಿ ಮದುವೆ ಆಗಿದ್ದಂಥ ನಾಗೇಂದ್ರ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳುವ ಒಂದು ನೆಪ ಹೇಳಿದಂಥ ನಾಗೇಂದ್ರ ಅದಕ್ಕೂ ಮೊದಲೇ ನಂಬಿಸಿ ದೈಹಿಕ ಸಂಪರ್ಕ ಬೆಳೆಸಿದ್ದ ಅನ್ನುವಂಥದ್ರ ಬಗ್ಗೆ ನಾಗೇಂದ್ರ ಮೇಲೆ ಆರೋಪ ಇತ್ತು. ಅನಂತರ ನಿನ್ನ ಜೊತೆಗೆ ಬದುಕೋದಿಲ್ಲ ಅಂತ ಹೇಳಿ ಬಿಟ್ಟು ಹೋಗಿದ್ನಂತೆ. ಸೊ ಈ ನಾಗೇಂದ್ರಂಗೆ ಕುಮ್ಮಕ್ಕು ಕೊಟ್ಟಿದ್ದೆ ಈ ಮಹೇಂದ್ರ, ಈಗೇನು ಅರೆಸ್ಟ್ ಆಗಿದಾನಲ್ಲ ಆತ, ಜೊತೆಗೆ ರಾಘವ್. ಈ ಬಗ್ಗೆ ನೊಂದ ಯುವತಿ ದೂರು ಕೊಟ್ಟಿದ್ರು. ಇಪ್ಪತ್ನಾಲ್ಕು ವರ್ಷದ ಯುವತಿ ದೂರು ದಾಖಲು ಮಾಡಿದ್ರು. ಅಂದ್ರೆ ಈ ಫ್ಯಾಮಿಲಿನೇ ಈ ಥರ ಅನ್ನುವಂಥದ್ರ ಬಗ್ಗೆ ಈಗ ಆರೋಪಗಳು ಕೇಳಿ ಬರ್ತಾ ಇವೆ. ಈ ಮಹೇಂದ್ರ ಜೊತೆಗೆ ಆ ನಾಗೇಂದ್ರ, ನಾಗೇಂದ್ರ ಕೂಡ ಮೇನ್ ಅಕ್ಯೂಸ್ಡ್ ಆಗಿದ್ದ, ಆತನಿಗೆ ಸಪೋರ್ಟ್ ಮಾಡಿದ್ದಿದ್ದೆ ಈ ಮಹೇಂದ್ರ ಮತ್ತು ರಾಘವ.
ಸೊ ಹಾಗಾಗಿ ಈ ಹಳೆ ಕೇ ಕೇಸ್ಗಳೇನಿದ್ವಲ್ಲ ಅದೆಲ್ಲದ್ರ ಬಗ್ಗೆನೂ ಕೂಡ ಸೆಟಲ್ಮೆಂಟ್ಗೂ ಕೂಡ ಹೋಗಿದ್ನಂತೆ ಈ ಮಹೇಂದ್ರ. ಈತನೇ ಮಧ್ಯಸ್ಥಿಕೆಯನ್ನು ವಹಿಸಿ ಸೆಟಲ್ಮೆಂಟ್ ಮಾಡಿದ್ದ ಅಂತ ಹೇಳಿ ಕೃತಿಕಾ ಕೊಲೆ ನಡೆದ ದಿನಾನೇ ಈ ಹಳೆ ಕೇಸ್ ಸೆಟಲ್ಮೆಂಟ್ ಕೂಡ ಆಗಿತ್ತಂತೆ. ಎಚ್ ಎ ಎಲ್ನಲ್ಲಿ ದಾಖಲಾಗಿದ್ದಂಥ ಒಂದು ಕೇಸ್ನಲ್ಲಿ ಸೆಟಲ್ಮೆಂಟ್ ಮಾಡ್ಕೊಂಡಿದ್ದ. ಅಂದರೆ ಆಗ ಯುವತಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಟ್ಟು ಸೆಟಲ್ಮೆಂಟ್ ಮಾಡ್ಕೊಂಡಿದ್ದಂತೆ. ಅದಾಗಿದ್ದು ಯಾವಾಗ? ಏಪ್ರಿಲಲ್ಲಿ, ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲ್. ಆಗ ಸೆಟಲ್ಮೆಂಟನ್ನು ಮಾಡ್ಕೊಂಡಿದ್ದ. ಅದೇ ದಿನ ಸಂಜೆ ಕೃತಿಕಾ ಸಾವನ್ನಪ್ತಾಳೆ. ಹಳೆ ಕೇಸ್ ಸೆಟಲ್ಮೆಂಟನ್ನು ಏನು ಮಾಡ್ಕೊಂಡ ಆವತ್ತು ಏಪ್ರಿಲ್ ಇಪ್ಪತ್ತ್ಮೂರಕ್ಕೆ, ಅದೇ ದಿನ ಸಂಜೆ ಕೃತಿಕಾಗೆ ಅನಸ್ತೇಷಿಯಾ ಕೊಟ್ಟು ಓವರ್ಡೋಸ್ ಕೊಟ್ಟು ಹತ್ಯೆ ಮಾಡಿದ್ದ ಅನ್ನುವಂಥದ್ರ ಬಗ್ಗೆ ಈಗ ಪೊಲೀಸರು ಹೇಳ್ತಾರೆ. ಸೊ ಹಾಗಾಗಿ ನೋಡಿ, ಏಪ್ರಿಲಲ್ಲಿ ಆಕೆ ಸಾವನ್ನಪ್ತಾಳೆ. ಅದಾದ ನಂತರ ಪೋಸ್ಟ್ ಮಾರ್ಟಮ್ ಕೂಡ ಮಾಡೋದು ಬೇಡ ಅಂತ ಹೇಳಿ ಪಟ್ಟು ಹಿಡ್ದಿದ್ನಂತೆ ಈತ. ಬೇಡ, ನನ್ನ ಕಣ್ಣೆದುರೇ ನನ್ನ ಹೆಂಡತಿಯನ್ನ ದೇಹವನ್ನು ಕುಯ್ಯೋದು ಇದೆಲ್ಲ ನನಗೆ ಆಗಲ್ಲ, ತುಂಬ ನೋವಾಗತ್ತೆ ನನಗೆ, ಬೇಡ ಪೋಸ್ಟ್ ಮಾರ್ಟಮು ಅಂತ ಹೇಳಿದ್ನಂತೆ. ಬಟ್ ಅದು ಒಂದಷ್ಟು ಅನುಮಾನಗಳಿದ್ವು. ಯಾಕಂದರೆ ಮದುವೆ ಆಗಿ ಕೆಲವೇ ದಿನಗಳಲ್ಲಿ ಈ ಥರದ ಸಾವಾಗತ್ತೆ ಅಂತ ಹೇಳಿದ್ರೆ ಇನ್ನು ಆಕೆ ತುಂಬ ಯಂಗ್ ಏಜ್. ಸೊ ಹಾಗಾಗಿ ಸಹಜವಾಗೇ ಒಂದು ಪೋಸ್ಟ್ ಮಾರ್ಟಮ್ ಪ್ರಕ್ರಿಯೆಗಳೆಲ್ಲವೂ ಕೂಡ ನಡೆದು ನಂತರ ಈಗ ರಿಪೋರ್ಟ್ ಬಂದಾಗ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಾಗಲೇ ಗೊತ್ತಾಗಿರೋದು ಈತ ಹೀಗೆ ಓವರ್ಡೋಸ್ ಕೊಟ್ಟು ಅನೆಸ್ತೇಷಿಯಾ ಕೊಲೆ ಮಾಡಿದ್ದಾನೆ ಅಂತೇಳಿ. ಅದೇ ಆರೋಪದಡಿಯಲ್ಲಿ ಈಗ ಆತನನ್ನು ಅರೆಸ್ಟ್ ಮಾಡಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ಪ್ರಜ್ವಲ್ ನೀಡ್ತಾರೆ. ಪ್ರಜ್ವಲ್, ಈತನ ವಿರುದ್ಧ ದಾಖಲಾಗಿದ್ದಂಥ ಈ ಹಿಂದಿನ ಪ್ರಕರಣಗಳು ಏನು ಅಂದ್ರೆ ಈತನಿಗೆ ಕ್ರಿಮಿನಲ್ ಹಿಸ್ಟ್ರಿ ಇದೆ, ಇದೇನು ಮೊದಲ ಬಾರಿ ಅಲ್ಲ. ಸೊ ಹಾಗಾಗಿನೇ ಬಹುಶಃ ಈತನೇ ಓವರ್ಡೋಸ್ ಕೊಟ್ಟು ಆಕೆಯನ್ನ ಸಾಯಿಸಿದಾನೆ ಅನ್ನುವಂಥದ್ರ ಬಗ್ಗೆ ಆರೋಪಕ್ಕೆ ಮತ್ತಷ್ಟು ಪುಷ್ಟಿ ಕೊಡ್ತಾ ಇದೆ. ಏನ್ ಡೀಟೇಲ್ಸ್ ಇದೆ ಪ್ರಜ್ವಲ್, ಪೊಲೀಸರು ಏನ್ ಹೇಳ್ತಾ ಇದ್ದಾರೆ ಈ ವಿಚಾರವಾಗಿ?
ರೆಹಮಾನ್, ಇದು ಈಗ ದಾಖಲಾಗಿರೋ ಕೇಸು. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈತನ ಪತ್ನಿಯನ್ನ ಕೊಲೆ ಮಾಡಿದ್ದಾನೆ ಅಂತ ದಾಖಲಾಗಿರೋ ಕೇಸು. ಇದಕ್ಕಿಂತ ಹಿಂದೆ ಅಂದ್ರೆ ಎರಡ್ ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಈ ನಾಗೇಂದ್ರ ರೆಡ್ಡಿ ಅನ್ನೋ ವ್ಯಕ್ತಿ ಏನಿದ್ದಾನೆ, ಈತ ಬೇರೆ ಯಾರು ಅಲ್ಲ, ಮಹೇಂದ್ರ ರೆಡ್ಡಿಯ ಸ್ವಂತ ಸಹೋದರ. ಇವನು ಒಂದು ಇಪ್ಪತ್ನಾಲ್ಕು ವರ್ಷದ ಹುಡುಗಿಯನ್ನ ನಂಬಿಸಿ ಮದುವೆ ಆಗ್ತೀನಿ ಅಂತ ಹೇಳಿ ಆಕೆ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸಿ, ಅದಾದ್ಮೇಲೆ ಆಕೆಯನ್ನ ಮದುವೆ ಆ ದೇವಸ್ಥಾನದಲ್ಲಿ ಒಂದು ಮದುವೆ ಆಗಿ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗ್ಲಿಕ್ಕೆ ನೆಪಗಳನ್ನ ಹೇಳಿ ಅಲ್ಲಿಂದ ಆಕೆಯನ್ನ ಮೋಸ ಮಾಡುವಂತ ಪ್ರಯತ್ನವನ್ನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಆಕೆ ಕೇಳಕ್ ಹೋದಾಗ ಆಕೆ ಮೇಲೆ ಹಲ್ಲೆ ಕೂಡ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ H H L police station ಅಲ್ಲಿ ಆಕೆ ಒಂದು ದೂರನ್ನ ಕೊಟ್ಟು ಆ ದೂರಿನ ಅನ್ವಯವಾಗಿ ಹಲ್ಲೆ, ಲೈಂಗಿಕ ದೌರ್ಜನ್ಯ, ಮೋಸ ಸೇರಿದಂತೆ ಆ ಬೆದರಿಕೆ ಹಾಕಿದ್ದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ದಾಖಲು ಮಾಡ್ತಾರೆ. ಕೇಸ್ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಆ ಒಂದು ಕೇಸ್ ಇನ್ವೆಸ್ಟಿಗೇಷನ್ ನಡೆದು ಚಾರ್ಜ್ ಶೀಟ್ ಆಗುವಂತ ಹಂತವೂ ಆಗಿರುತ್ತೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಆ ಕೋರ್ಟ್ ನಲ್ಲಿ ಇದ್ದಂತ ಸಂದರ್ಭದಲ್ಲಿ ಇವರು ರಾಜಿ ಮಾಡ್ಕೊಳ್ಬೇಕನ್ನೋ ಪ್ರಯತ್ನ ಮಾಡ್ತಾರೆ. ಈ ಪ್ರಕರಣದಲ್ಲಿ ಈ ಮಹೇಂದ್ರ ರೆಡ್ಡಿ ಮತ್ತೆ ರಾಘವ್ ಮತ್ತೆ ಈ ನಾಗೇಂದ್ರ ರೆಡ್ಡಿ ಮೂರ್ ಜನ ಯುವತಿ ಜೊತೆ ರಾಜಿ ಆಗ್ಬೇಕು ಅಂತ ಹೇಳಿ ಆಕೆಗೆ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನ ಕೊಟ್ಟು ಆ, ರಾಜಿಯನ್ನ ಮಾಡ್ಕೊಳ್ತಾರೆ. ದುರಂತ ಏನಂತ ಅಂದ್ರೆ ಇವರು ರಾಜಿ ಮಾಡ್ಕೊಂಡಂತ ದಿನ ಯಾವುದು ಅಂತ ಅಂದ್ರೆ ಈ ವೈದ್ಯ ಸಾವನ್ನಪ್ಪಿರುವಂತ ಈಗ ಕೃತಿಕಾ ರೆಡ್ಡಿ ಏನ್ ಸಾವನ್ನಪ್ಪಿದ್ರು ಅವರಿಗೆ ಸೆಡೆಟಿವ್ ಇಂಜೆಕ್ಷನ್ ಅಂದ್ರೆ ಪ್ರೋಫೋಲ್ ಅನ್ನೋ ಒಂದು ಇಂಜೆಕ್ಷನ್ ಅನ್ನ ಸಲೈನ್ ಒಳಗಡೆ ಹಾಕಿ, I B ಒಳಗಡೆ ಹಾಕಿ ಯಾವತ್ತು ರಾತ್ರಿ ಕೊಡ್ತಾನೋ ಆ ದಿನ ಬೆಳಗ್ಗೆಯಿಂದ ಮಧ್ಯಾಹ್ನದ ಒಳಗಡೆ, ಅಂದ್ರೆ ಆ ದಿನ ಡ್ಯೂಟಿ ಅವರ್ಸ್ ಅಲ್ಲಿ, ಕೋರ್ಟ್ ಅವರ್ಸ್ ಅಲ್ಲಿ ಇವ್ರು ಹೋಗಿ ರಾಜಿಯನ್ನ ಮಾಡ್ಕೊಂಡು ಬಂದು ಡಿ ಡಿ ಅನ್ನ ಕಟ್ಟಿ ಆಕೆಗೆ ಇಪ್ಪತ್ತು ಲಕ್ಷ ಸೆಟಲ್ಮೆಂಟ್ ಅನ್ನ ಮಾಡ್ತಾರೆ. ಮಧ್ಯಾಹ್ನ ಒಂದಕ್ಕೆ ಸೆಟಲ್ಮೆಂಟ್ ಮಾಡ್ತಾನೆ ಹಳೆ ಕೇಸಿಗೆ, ರಾತ್ರಿ ಹೋಗಿ ಹೆಂಡತಿಯನ್ನ ಕೊಲೆ ಮಾಡ್ಲಿಕ್ಕೆ ಏನೆಲ್ಲ ಕೆಲಸ ಬೇಕೋ ಅದನ್ನ ಮಾಡಿರ್ತಾನೆ ಅನ್ನೋದು ಈಗ ತನಿಖೆ ವೇಳೆ ಗೊತ್ತಾಗಿದೆ. ಅದ್ರ ಪ್ರಕಾರ ಕ್ರೊನಾಲಜಿಕಲ್ ಕೋರ್ಟ್ ಆರ್ಡರ್ನ ಸಹಿತ ಗಮನಿಸಿ ನೋಡ್ಬೋದು.
Okay
ಆ ಕೋರ್ಟ್ ಆರ್ಡರ್ಲು ಇಪ್ಪತ್ತ್ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಮಾರು ಹನ್ನೆರಡು ಲಕ್ಷ ರೂಪಾಯಿದು ಮತ್ತೆ ಒಂದ್ಸಲ ಸುಮಾರು ಐದು ಲಕ್ಷ ರೂಪಾಯಿ ಒಂದ್ಸಲ ಇವರು ಡಿ ಡಿಯನ್ನ ತೆಗೆದುಕೊಳ್ತಾರೆ, ರಾಜಿ ಸಂಧಾನ ಮಾಡಿ ಆಕೆಗೆ ಹಣ ಕೊಡ್ಬೇಕು ಅಂತ.
hmm
ಮತ್ತೆ ಅದೇ ಡೇಟ್ ಅಲ್ಲಿ ಇಪ್ಪತ್ತ್ ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕು ಸಂಜೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಸಮಯದಲ್ಲಿ ಈತ ಅಲ್ಲಿ ಮುನ್ನೆಕೊಳದಲ್ಲಿರುವಂತ ಪತ್ನಿಯ ಮನೆಗೆ ಹೋಗಿ ಆಕೆ ಕಾಲಿಗೆ I V injection ಅನ್ನ ಕೊಟ್ಟು ಬರ್ತಾನೆ.
okay
ಅಂದ್ರೆ ಎಷ್ಟರ ಮಟ್ಟಕ್ಕೆ ಕೋಲ್ಡ್ ಬ್ಲಡೆಡ್ ಇದ್ದಾನೆ ಅನ್ನೋದು ಈ ಒಂದು ಪ್ರಕರಣದಲ್ಲಿ ಆ ಒಂದು ಇನ್ಸಿಡೆಂಟ್ ನಡೆದ ದಿನ ಈತ ಏನ್ ಮಾಡಿದ್ದ ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ.
right Prajwal. Yes.
ಮತ್ತೆ ಈಗಾಗ್ಲೇ ಹಳೆ ಕೇಸು ರಾಜಿ ಆಗಿರೋದ್ರಿಂದ ಆ ಕೇಸಿಗೂ ಈ ಕೇಸ್ನಲ್ಲೂ ನೇರವಾದಂತ ಸಂಬಂಧ ಇಲ್ಲ. ಆದ್ರೆ ಈ ವ್ಯಕ್ತಿಗೆ ಪೊಲೀಸ್ ಸ್ಟೇಷನ್ ಕೇಸು, ಕೋರ್ಟು ಇದು ಯಾವುದು ಹೊಸದಲ್ಲ. ಈ ವ್ಯಕ್ತಿಗಾಗ್ಬೋದು, ಈತನ ಸಹೋದರನಿಗಾಗ್ಬೋದು, ಯಾವುದು ಹೊಸದಲ್ಲ ಅನ್ನೋದಷ್ಟೇ ಈಗ ತನಿಖೆ ವೇಳೆ ಈ ಪ್ರಕರಣ ತನಿಖೆ ಮಾಡ್ತಿದ್ದಂತ ಮಾರತ್ತಹಳ್ಳಿ ಪೊಲೀಸರಿಗೆ ದಾಖಲಾತಿಗಳ ಸಹಿತ ಗೊತ್ತಾಗಿರುವಂತ ವಿಚಾರ.
Okay, thank you Prajwal. So ಹೀಗೆ ಈ ಹಿಂದೆ ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಈತನ ವಿರುದ್ಧ ಕೇಸ್ ದಾಖಲಾಗಿತ್ತು ಅನ್ನುವಂಥದ್ದು, ಅಂದರೆ ಈತನಿಗೆ ಈ ಕೋರ್ಟು ಕಚೇರಿ ಅಥವಾ ಈ ಪೊಲೀಸ್ ಸ್ಟೇಷನ್ ಅನ್ನುವಂಥದ್ದು ಹೊಸತಲ್ಲ ಅನ್ನೋದ್ರ ಬಗ್ಗೆ. ಹಾಗೆ.